ಸುಮಾರು ಕಮೆಂಟ್ಸ್ ಬರ್ತಾ ಇದೆ ಫ್ರೆಂಡ್ಸ್ ನನಗೆ ಪಿಗ್ಮೆಂಟೇಷನ್ ಬಗ್ಗೆ. ಸೊ ಅದಕ್ಕೆ ಇವತ್ತು ಒಂದು ಸ್ಪೆಷಲ್ ವೀಡಿಯೋ ಮಾಡಿದ್ದೀನಿ. ಇವಾಗ ಫುಲ್ ಫೇಸ್ ಪಿಗ್ಮೆಂಟೇಷನ್ ಇರೋರು ಈ ಸಮ್ಮರಲ್ಲಿ ಯಾವ ರೀತಿ ಒಂದು ವೆಜಿಟೇಬಲ್ ಯೂಸ್ ಮಾಡಿಕೊಂಡು ನೀವು ಪಿಗ್ಮೆಂಟೇಷನ್ಗೆ ಮಂಜಿಷ್ಠಾನ ಆ್ಯಡ್ ಮಾಡ್ಬೋದು ಅನ್ನೋದು. ಇದು ಎಕ್ಸ್ಟ್ರಾ ಆಗುತ್ತೆ. ಯೂಶ್ವಲಿ ನಾನು ಏನಂತೀನಿ, ಪಿಗ್ಮೆಂಟೇಷನ್ ಇರೋರು ರಾ ಮಿಲ್ಕ್ ಹಾಕ್ಕೊಂಡು ಮಾಡಿ ಅಂತಲೂ ಹೇಳಿದೆ, ಅದನ್ನು ಮಾಡಿ. ಅದು ಟ್ವೆಂಟಿ ಒನ್ ಡೇಸ್ ಚಾಲೆಂಜ್ ಮಾಡ್ಕೊಳ್ಳಿ, ಓಕೆನಾ? ಅದು ಬಿಟ್ಟು ಅದು ಬಿಟ್ಟು ದಿನ ಬಿಟ್ಟು ದಿನ ನೀವು ಇದನ್ನು ಹಾಕ್ಕೊಳ್ಳಿ. ಸೌತೆಕಾಯಿ ರಸ ಇದೆಯಲ್ಲ, ಅದರಲ್ಲಿ ಒಂದು ಮಂಜಿಷ್ಠಾದ ಪೇಸ್ಟ್ ಮಾಡಿದ್ದೀನಿ, ಅದು ತುಂಬ ಎಫೆಕ್ಟಿವ್. ಸೌತೆಕಾಯಿ ಬಗ್ಗೆ ನಾನು ಹೇಳೋದೇ ಬೇಡ, ಯಥೇಚ್ಛವಾಗಿ ಮಿನರಲ್ಸ್ ಇರೋದು, ನೀರಿನ ಅಂಶ ಜಾಸ್ತಿ ಇದೆ. ಸೊ ಅದು ಈ ಸಮ್ಮರ್ಗೆ ನಮ್ಮ ಸ್ಕಿನ್ನು ತುಂಬ ಡ್ರೈ ಆಗುತ್ತೆ ಅಂತ ಹೇಳ್ತಾರೆ ನೋಡಿ. ಅದಕ್ಕೆ ನಾನೊಂದು ವೀಡಿಯೋ ಮಾಡಿದ್ದೀನಿ, ಬನ್ನಿ ಆ ವೀಡಿಯೋ ನೋಡ್ಕೊಂಬರೋಣ. ವೀಡಿಯೋ ಯಾವ ರೀತಿ ಸ್ಕ್ರಬ್ ಮಾಡಿದೆ, ಯಾವ ರೀತಿ ಪ್ಯಾಕ್ ಮಾಡಿದ್ದೀನಿ ಅಂತ. ಇವಾಗ ಆ ಸೌತೆಕಾಯಿ ನೋಡಿ ತೊಗೊಂಡಿದ್ದೀನಿ. ಅದರಲ್ಲಿ ಜಸ್ಟ್ ನಾನು ಮುಖಾನ ನೋಡಿ ಈ ಥರ. ಫ್ರೆಂಡ್ಸ್, ಇವಾಗ ನಾನು ಸುಮಾರು ಒಂದು ಅರ್ಧ ಸೌತೆಕಾಯಿ ತೊಗೊಂಡಿದ್ದೀನಿ, ಚಿಕ್ಕ ಸೈಜ್ ಸೌತೆಕಾಯಿ ಇದು, ಓಕೆನಾ? ಇದನ್ನು ತುರ್ಕೊಂಡಿದ್ದೀನಿ, ಇದು ರಸ ತಗೊಳ್ತಾ ಇದ್ದೀನಿ, ಒಂದು ಬೌಲ್ಗೆ ಹಾಕ್ಕೊಳ್ತೀನಿ. ಈ ಪಲ್ಪ್ ಏನಿದೆಯೋ ಇದನ್ನು ನೀವು ಸ್ಕ್ರಬ್ ಮಾಡ್ಬೋದು, ಅದು ನಾನು ಹೇಳ್ಕೊಡ್ತೀನಿ, ಯಾವುದೂ ವೇಸ್ಟ್ ಆಗಲ್ಲ, ಓಕೆನಾ? ನೋಡಿ, ಈ ಸ್ ಏನಿದೆಯೋ ಇದು ರೆಸಿಡ್ಯೂ ಇದು ಹೀಗೆ ಇರಲಿ. ಇದನ್ನು ನಾವು ರಾಮಬಾಣ. ಸೊ ನಮ್ಮ ಅಲೋವೆರಾ ಜೆಲ್ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಒಂದು ಪೇಸ್ಟ್ ಹಾಕೋರಕ್ಕೆ ಮಾಡ್ಕೊಳ್ತೀನಿ. ಇದನ್ನು ಚೆನ್ನಾಗಿ ಬೀಟ್ ಮಾಡಬೇಕು. ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಫ್ರೆಂಡ್ಸ್. ಬೆಳಗ್ಗೆ ಮಾಡಿದ್ರೆ ಟೂ ಡೇಸ್ ಸ್ಟೋರ್ ಮಾಡಿಡ್ಬೋದು ಫ್ರಿಜ್ಜಲ್ಲಿ. ನಮ್ಗೆ ಒಳ್ಳೆ ಕನ್ಸಿಸ್ಟೆನ್ಸಿ ಬರುತ್ತೆ ಇದು. ಚೆನ್ನಾಗಿ ಒಂದು ಎರಡು ನಿಮಿಷ ಚೆನ್ನಾಗಿ ಬೀಟ್ ಮಾಡೋಣ. ನೀವು ಜಾಸ್ತಿ ಕ್ವಾಂಟಿಟಿಲಿ ಮಾಡೋಂಗಿದ್ರೆ, ಅಂದರೆ ಒಂದು ವಾರಕ್ಕಾಗಷ್ಟು ಮಿಕ್ಸಿಲಿ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು, ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಏನೂ ಆಗಲ್ಲ ಇದು. ನಾನಿಲ್ಲಿ ಸೆಂಟೆಡ್ ತೊಗೊಂಡಿದ್ದೀನಿ ಅಲೋವೆರಾ ಜೆಲ್ಲು. ನೀವು ವೈಟ್ ತೊಗೊಂಡ್ರೆ ನಿಮಗೆ ಇದು ಗ್ರೀನ್ ಕಲರ್ ಬರೋಲ್ಲ, ಸೌತೆಕಾಯಿ ಕಲರೇ ಬರುತ್ತೆ, ವೈಟೇ ಬರುತ್ತೆ. ನನ್ನ ಹತ್ರ ವೈಟ್ ಖಾಲಿ ಆಗೋಗಿದೆ ಅಂದ್ಬಿಟ್ಟು ನಾನು ಟ್ರಾನ್ಸ್ಪರೆಂಟ್ ಅಂದರೆ ಸೆಂಟೆಡ್ ಬರುತ್ತೆ ನೋಡಿ. ಟ್ರಾನ್ಸ್ಪರೆಂಟ್ ಇಲ್ಲ ಅಲೋವೆರಾ ಜೆಲ್ಲು. ನಿಮ್ಮ ಹತ್ರ ಪ್ಲ್ಯಾಂಟ್ ಅಂದರೆ ಗಿಡದಲ್ಲಿದ್ದರೆ ಅದನ್ನು ಕಟ್ ಮಾಡಿ ಜೆಲ್ ಹಾಕ್ಕೊಳ್ಳಿ. ನೋಡಿ, ಈ ಥರ ಜೆಲ್ ಕನ್ಸಿಸ್ಟೆನ್ಸಿಗೆ ಬರಬೇಕು ನಮಗೆ, ಓಕೆನಾ? ಇದು ಬಂದಮೇಲೆ ಇದಕ್ಕೆ ಸ್ವಲ್ಪ ನಾನು ರೋಸ್ ವಾಟ್ರ್ ಹಾಕ್ಕೊಳ್ತೀನಿ, ಒಂದು ಎರಡು ಮೂರು ಡ್ರಾಪ್, ಓಕೆನಾ? ಮತ್ತು ನಮ್ಮ ಮಂಜಿಷ್ಟ ಹಾಕ್ಕೊಳ್ತಾ ಇದ್ದೀನಿ.
ಬನ್ನಿ, ಇದನ್ನು ಫೇಸ್ಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ಫಸ್ಟು ಸ್ಕ್ರಬ್ ಮಾಡಬೇಕು ನೋಡಿ, ಓಕೆನಾ? ನೋಡಿ, ಈ ಥರ ಸುಮ್ಮನೆ ಈ ಕಡೆ ಸ್ವಲ್ಪ, ಈ ಕಡೆ ಸ್ವಲ್ಪ, ಏನಿಲ್ಲ, ಜಸ್ಟ್ ಆ ಸೌತೆಕಾಯಿ ಇದೆಯಲ್ಲ ಅದರಲ್ಲಿ ಸ್ಕ್ರಬ್ ಮಾಡ್ಕೊಳ್ತಿದ್ದೀನಿ. ನೀವು ಬೇಕಾದ್ರೆ ಇಂಟೇಕ್ ಆಗು ತಿನ್ಬೋದು ಆ ಸ್ಕ್ರಬ್ನ, ಇಲ್ಲಾಂದರೆ ಔಟರ್ ಆಗು ಹಾಕ್ಕೊಳ್ಬೋದು. ನೋಡಿ, ಒಂದು ಫೈವ್ ಮಿನಿಟ್ಸ್ ಇದೇ ಥರ ಇದ್ಬಿಡಲಿ ಆ ಪ್ಯಾಕು, ಅದೇನಿದೆಯೋ ಸ್ಕ್ರಬ್ಬು. ಬಿಡಿ ಫ್ರೆಂಡ್ಸ್, ಈ ಥರ ಹಾಕ್ಬಿಟ್ಟು ಬಿಟ್ಬಿಡಿ, ಓಕೆನಾ? ಒಂದು ಫೈವ್ ಮಿನಿಟ್ಸ್ ತಣ್ಣಕ್ಕಿರುತ್ತೆ ಅದು, ಒಳಗಡೆ ಪೆನಿಟ್ ಆಗಲಿ, ಪೆನಿಟ್ರೇಟ್ ಆಗಲಿ ಒಳಗಡೆ ರಸ. ಮಿನಿಟ್ಸ್ ಆಗಿದೆ. ನಾನು ಜಸ್ಟ್ ಅದನ್ನು ತೆಗಿತೀನಿ, ಮುಖ ಏನು ತೊಳೆಯೋದು ಬೇಡ, ಜಸ್ಟ್ ಅದನ್ನು ರಿಮೂವ್ ಮಾಡೋಣ ಸಾಕು. ನೋಡಿ, ನಾನು ಆ ಪೇಸ್ಟ್ ಏನು ಮಾಡಿಟ್ಕೊಂಡಿದ್ದೀನೋ ಅದನ್ನು ಮುಖಕ್ಕೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಆ ಪೇಸ್ಟ್ ಏನು ಮಾಡಿಟ್ಕೊಂಡೆ ನೋಡಿ, ನೀಟಾಗಿ ಅದನ್ನು ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಬೇಕು. ಒಳ್ಳೆ ಎಫೆಕ್ಟ್ ಇದೆ, ತಣ್ಣಗೆ ಫೀಲ್ ಆಗುತ್ತೆ ನಿಮಗೆ. ಸೊ ಇದು ಆಲ್ಮೋಸ್ಟ್ ಒಂದು ಆರು ನಿಮಿಷ, ಫೈವ್ ಟು ಸಿಕ್ಸ್ ಮಿನಿಟ್ಸು ಇದು ಸೆಮಿ ಡ್ರೈ ಆಗಬೇಕು, ಫುಲ್ ಡ್ರೈ ಆಗೋದು ಬೇಡ. ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವ ರೀತಿ ಅಂತ. ಪ್ಲಸ್ ಆ ಪ್ಯಾಕು ತೋರಿಸ್ತೀನಿ. ನಾನು ಫುಲ್ ಕಲಸಿಲ್ಲ ಮಂಜಿಷ್ಟ, ಸ್ವಲ್ಪನೇ ಕಲಸಿರೋದು, ಓಕೆನಾ? ಬ್ಯಾಕ್ ಕ್ಯಾಮ್ರಲ್ಲಿ ಆ ಪ್ಯಾಕ್ ತೋರಿಸ್ತೀನಿ. ಇದು ಒಂದು ಸಿಕ್ಸ್ ಮಿನಿಟ್ಸ್ ಆಗಲಿ. ನೋಡಿ, ಫೈವ್ ಟು ಸಿಕ್ಸ್ ಮಿನಿಟ್ಸ್ ಆಗಿದೆ. Immediate change, immediate change. ನೋಡಿ, ನಾ ಹೇಳ್ದಂಗೆ ತಿನ್ ಲೇಯರ್ ಪ್ಯಾಕ್ ಹಾಕ್ಕೊಳ್ಳಿ. ನಾನು ವಾಶು ಮಾಡಲ್ಲ, ನಿಮ್ಗೆ ಅದೇ ಥರ ತೋರಿಸ್ತೀನಿ ನೋಡಿ. ನಾ ಹೇಳ್ದಂಗೆ ಒಂದು ಸಲ ಈ ಪ್ಯಾಕ್ನ ಟ್ರೈ ಮಾಡಿ. ನಾ ಹೇಳಿದ ದಿನಾನೂ ಟ್ರೈ ದಿನ ಮಾಡ್ಬೋದು, ಏನು ತೊಂದರೆ ಇಲ್ಲ. ಫುಲ್ ಪಿಗ್ಮೆಂಟೇಷನ್ ಇರೋರು ದಿನ ಮಾಡಬೇಡಿ, ಕಮ್ಮಿ ಪಿಗ್ಮೆಂಟೇಷನ್ ಇದ್ದರೆ ದಿನ ಮಾಡಿ. ಫುಲ್ ಪಿಗ್ಮೆಂಟೇಷನ್ ಇರೋರು ಯಾಕೆ ಮಾಡಬಾರ್ದು ಅಂದರೆ ಸ್ವಲ್ಪ ಸೆನ್ಸಿಟಿವ್ ಇರುತ್ತೆ ಸ್ಕಿನ್ನು, ಅದು ಸ್ವಲ್ಪ ವಾಸಿಯಾಗಲಿ ಆಮೇಲೆ ಮಾಡ್ಬೋದು. ನೋಡಿ ಯಾವ ರೀತಿ ಇದೆ ಅಂತ ನಿಮಗೆ ಇಮಿಡಿಯೇಟ್ ಗ್ಲೋ ಬಂದುಬಿಡುತ್ತೆ.
ಸೊ ಇಲ್ಲಿ ನೋಡಿ, ನಿಮಗೆ ಬ್ಯಾಕ್ ಕ್ಯಾಮ್ರಲ್ಲಿ ತೋರಿಸ್ತೀನಿ ನಾನು. ಫುಲ್ಲು ಕಳಿಸಿಲ್ಲ ಮಂಜಿಷ್ಟನ, ಯಾಕಂದರೆ ಸನ್ ನಾಳೆಗೆ ಯೂಸ್ ಮಾಡೋಣ ಅಂತ ಅಂದ್ಬಿಟ್ಟು, ಸಂಜೆ ಅಥವಾ ನಾಳೆ. ಯಾಕಂದರೆ ನಮಗೇನು ಫೇಸಲ್ಲಿ ಪಿಗ್ಮೆಂಟೇಷನ್ ಇಲ್ಲ ಅಂದರೆ ನಾವು ಎರಡು ಟೈಮ್ ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಅದಕ್ಕೆ ಆ ಥರ ಕಲಸಿಟ್ಕೊಂಡಿದ್ದೀನಿ. ನೀವು ಸ್ಟೋರ್ ಮಾಡೋಂಗಿದ್ರೆ ಈ ಥರ ಕಲಿಸ್ಕೊಳ್ಳಿ, ಬೇಕಾದಾಗ ಅದನ್ನು ಇದು ಮಾಡ್ಬೋದು, ಓಕೆನಾ? ನೋಡಿ ಈ ಥರ ನಿಜವಾಗ್ಲೂ ತುಂಬ ಕೂಲಿಂಗ್ ಎಫೆಕ್ಟ್ ಇದೆ. ನಾವು ಯೂಶ್ವಲಿ ರಕ್ತಚಂದನ ಹಾಕಿದಾಗ ಇದೇ ಕೂಲಿಂಗ್ ಎಫೆಕ್ಟ್ ಬರುತ್ತೆ, ಬಟ್ ರಕ್ತಚಂದನ ಇಲ್ಲದೆ ನಾನು ಇವತ್ತು ಹಾಕಿರೋದು ತುಂಬ ಚೆನ್ನಾಗಿದೆ ಎಫೆಕ್ಟು. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಇನ್ನೇನಾದ್ರು ನಿಮ್ಗೆ ಕ್ಯೂರೀಸ್ ಇದ್ದರೆ ಅದನ್ನು ನಾನು ಕ್ಲಿಯರ್ ಮಾಡ್ತೀನಿ ನಿಮಗೆ. ಮತ್ತು ಇನ್ನೊಂದು, ಸುಮಾರು ಜನ ಆರ್ಡರ್ ಮಾಡಿದ್ದೀರಾ ಪ್ರಾಡಕ್ಟ್ಸ್ ಅಂತ ಹೇಳ್ತಾಯಿದ್ರು. ನನಗೂ ಮೆಸೇಜ್ ಮಾಡಿದ್ರು ಅವರು. ಸ್ವಲ್ಪ ಡಿಲೇ ಆಗುತ್ತೆ, ಯಾಕಂದರೆ ಒಬ್ಬರೇ ಇರೋದಲ್ಲಿ. ಇಬ್ಬರು ಇದ್ದರು ಆ್ಯಕ್ಚುಲಿ ಕಳ್ಸೋದಕ್ಕೆಲ್ಲ, ಒಬ್ಬರು ಲೀವಲ್ಲಿ ಹೋಗಿದ್ದಾರಂತೆ. ಅವ್ರು ನೆನ್ನೆ ನನಗೆ ಹೇಳಿದ್ರು, ಹಿಮ ಈ ಥರ ಆಗಿದೆ ಅಂತ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಆರ್ಡರ್ಸ್ ಬರುತ್ತೆ, ಸ್ವಲ್ಪ ಡಿಲೇ ಆಗುತ್ತೆ ಅಷ್ಟೇ. ನಿಮ್ಗೆ ಡಿಲೇ ಮಾಡ್ತಾರೆ ಅಂದರೆ ಅವ್ರು ಪೇಮೆಂಟ್ ತೊಗೊಂಡೇ ನಿಮಗೆ ಆರ್ಡರ್ಸ್ ತೊಗೊಳ್ಳೋದು, ದುಡ್ಡು ತೊಗೊಂಡು ಕಳಿಸ್ ಕಳಿಸಲ್ಲ, ಆ ಥರ ಏನೂ ಇಲ್ಲ. ಅದು ಸುಮಾರು ಜನ ಗೊತ್ತಿದೆ, ತೊಗೊಂಡಿದ್ದಾರೆ ಸುಮಾರು ಜನ. ಸೊ ಸ್ವಲ್ಪ ಡಿಲೇ ಆಗುತ್ತೆ, ಇಬ್ಬರು ಇದರಲ್ಲಿ ಕಳಿಸೋರೆಲ್ಲ, ಅವರೊಬ್ಬರು ಲೀವಲ್ಲಿ ಹೋಗಿದ್ದಾರೆ, ಒಬ್ಬರಿದ್ದಾರೆ, ಓಕೆನಾ? ಇನ್ನೇನು ನಿಮ್ಮ ಕ್ಯೂರಿಯಸ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ಚಾನಲ್ನ ವಿಸಿಟ್ ಮಾಡಿ, ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತೀನಿ. ಆ ಸದ್ಯಕ್ಕೆ ಇನ್ನು ಕೆಲವು ದಿನಗಳಲ್ಲಿ ಒಂದು ಹೊಸದೊಂದು ಸರ್ಪ್ರೈಸ್ ಕಾದಿದೆ ನಿಮಗೆಲ್ಲ. ಅದೇನು ಅಂತ ಹೇಳ್ತೀನಿ, ರಿಗಾರ್ಡಿಂಗ್ ಟು ಪಿಗ್ಮೆಂಟೇಷನ್ ಅಂತಲೇ ಹೇಳ್ತೀನಿ. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ, ಹೋಗಿ ಬರಲ್ಲ. Thank you for watching.